ಒಮ್ಮೆ ವಿಶ್ವಾಸ ಕಳೆದುಕೊಂಡ್ರೆ ಹೃದಯ ಮತ್ತೆ ಮೊದಲಿನಂತಾಗೋದಿಲ್ಲ. ಸಂಬಂಧದ ಬಾಗಿಲು ಯಾವುದೇ ಶಬ್ದವಿಲ್ಲದೆ ನಿಧಾನವಾಗಿ ಮುಚ್ಕೊಳ್ಳುತ್ತೆ. ಸಂಬಂಧ ಬಲವಾಗಿ ಉಳಿಯೋದು ಪ್ರೀತಿಯಿಂದಷ್ಟೇ ಅಲ್ಲ, ನಂಬಿಕೆಯೇ ಅದಕ್ಕೆ ಆಧಾರ. ಜಗಳಗಳು ಸರಿ ಮಾಡಬಹುದು, ಅಂತರ ಕಡಿಮೆ ಮಾಡಬಹುದು, ಮಾತಿಲ್ಲದ ದಿನಗಳನ್ನು ಕೂಡ ಸರಿಪಡಿಸಬಹುದು. ಆದ್ರೆ ಕಳೆದುಕೊಂಡ ನಂಬಿಕೆಯನ್ನ ಮತ್ತೆ ಗಳಿಸೋದು ತುಂಬಾ ಕಷ್ಟ. ವಿಶ್ವಾಸ ಅಂದ್ರೆ ಒಬ್ಬರನ್ನೊಬ್ರು ನಂಬಿ ಹೃದಯದ ಮಾತು ಹಂಚಿಕೊಳ್ಳುವ ಭದ್ರತೆ. ಯಾರನ್ನಾದ್ರೂ ನಂಬಿದಾಗ ನಮ್ಮ ನೋವು, ಕಷ್ಟ, ರಹಸ್ಯ ಎಲ್ಲವನ್ನೂ ಅವರ ಕೈಗೆ ಒಪ್ಪಿಸಿದಂತೆ. ಆದ್ರೆ ಅವರು ಆ ನಂಬಿಕೆಯನ್ನ ಕಳೆದುಕೊಂಡಾಗ ಹೃದಯಕ್ಕಾಗೋ ನೋವು ಮಾತಿನಲ್ಲಿ ಹೇಳೋದಕ್ ಸಾಧ್ಯವಿಲ್ಲ. ಆ ನೋವು ಮೌನವಾಗಿ ನಮ್ಮೊಳಗೆ ಉಳಿದು ಬಿಡುತ್ತೆ. ನಂಬಿಕೆ ಕಳೆದುಕೊಳ್ಳೋಕೆ ದೊಡ್ಡ ತಪ್ಪು ಮಾಡ್ಬೇಕಾಗಿಲ್ಲ. ಚಿಕ್ಕ ಸುಳ್ಳು, ಚಿಕ್ಕ ಮೋಸ, ಚಿಕ್ಕ ತಪ್ಪಾದ್ರೂ ಹೃದಯದಲ್ಲಿ ದೊಡ್ಡ ಬಿರುಕು ಮೂಡುತ್ತೆ. ಆ ಬಿರುಕು ಮತ್ತೆ ಸರಿಯಾಗುವಷ್ಟರಲ್ಲಿ ಹೃದಯ ನಿಮ್ಮ ಮೇಲಿನ ವಿಶ್ವಾಸ ಕಳೆದುಕೊಂಡಿರುತ್ತೆ. ನೆನಪಿರ್ಲಿ, ನಂಬಿಕೆ ಉಳಿದ್ರೆ ಸಂಬಂಧ ಉಳಿಯುತ್ತೆ, ವಿಶ್ವಾಸ ಕಳೆದುಕೊಂಡ್ರೆ ಸಂಬಂಧವೂ ದೂರವಾಗುತ್ತೆ.